ಒಯ್ಯಾರೇ ಮುಖ ತೋರೆ. ಯಾಕೆ ಹೀಗೆ ಹೇಳ್ದೆ?
ಯಾಕೆ?
ನಿನ್ನ ಹೆಸರೇನು ನನಗೆ ಗೊತ್ತಿಲ್ಲ, ಹಾಗಾಗಿ ಕರಿಬೇಕಾಯ್ತು.
ಓ ಹಾಗೆ. ಹಾ, ಇದು ಮುಸ್ಸಂಜೆ ಹೊತ್ತು.
ಹೊತ್ತ್ಯಾವುದಿದು? ಸೂರ್ಯನು ಮುಳುಗೋ ಹೊತ್ತು ಹೌದಾ?
ಹೌದು.
ಈ ಮುಸ್ಸಂಜೆ ಹೊತ್ತಿಗೆ ಒಬ್ಬಳೇ ಹೋಗ್ತಾ ಇದ್ದೀಯಾ?
ಹ್ಮ್ ಹೌದು.
ಯಾರನ್ನೋ ಹುಡುಕ್ ಹುಡುಕ್ತಾ ಇದ್ದೀಯಾ?
ಹೌದು.
ಅದಕ್ಕೆ ಕೇಳುವುದು, ಯಾರನ್ನು ಹುಡುಕುತ್ತ ನೀ ಪೊರಟೆ?
ಏನು?
ಎಲ್ಲಿ ಹೊರಟೆ? ನಿನ್ನ ಹೆಸರೇನು?
ಹಾ. ಹ್ಮ್ ಹಾ.
ಅಪ್ಪಮ್ಮ ಯಾರು?
ಹ್ಮ್ ಹೇಳ್ಬೇಕೆನ್ನುವಂತಹ ಮನಸ್ಸು ನನಗುಂಟು, ಆದ್ರೆ ಹೇಳುವ ವಿಧಾನ ಸ್ವಲ್ಪ ಬದಲು.
ಮನೆಯಲ್ಲಿ ಎಲ್ಲ ಹೇಳ್ತೀಯಾ? ಹಾ, ಹೇಗೆ?
ನಾನು ಒಗಟಿನ ರೂಪದಲ್ಲಿ ಹೇಳ್ತೇನೆ.
ಅಷ್ಟೇ ಅಲ್ವಾ?
ಹೌದು, ನೀವು ಅದನ್ನು ಬಿಡಿಸ್ಬೇಕು, ಆಯ್ತಾ?
ನಾ ಬಿಡಿಸ್ತೇನೆ. ಓ ಹೇಳಿ ನೋಡುವ.
ಪ್ರಾರಂಭಿಸುದಾ?
ಓಹೋ,
ಹ್ಮ್
ಚಿನ್ನ ದೂರನು ಆವುದೇ ದುರವನ್ನು ಗೈಯದೆ ನಾಶಗೈದೀಯ.
ಸರಿ ಕೇಳಿ.
ಹಾ
ಚಿನ್ನದೂರನು ಆವುದೇ ಧುರವನ್ನು ಗೈಯದೆ ನಾಶಗೈದಿಯ.
ಹಾ,
ಹಾ
ಗಣ್ಯನಾತನ ಪಿತನ ಶೋಧಿಸುತ್ತ ಹುಡುಕುತ ಹೊರಟಿಯೇನೋ.
ಹೌದು.
ಎಲ್ಲಿಗೆ?
ಗಣ್ಯನಾಥನ ಪಿತನ
ಹಾ ಹಾ,
ಪಿತನ.
ಹುಡುಕುತ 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 ಹೊರಟಿಯೇನೋ.
ಹಾ,
ಓಹೋ ಹೋ ಹೋ, ಮುಂದೇನ
ಮುಂದೆ ಈತನುವ ಆತಗರ್ಪಿಸಿ ಎನ್ನಯ ಈತನುವ ಆತನಿಗರ್ಪಿಸಿ
ಮುಂದೆ ಕೇಳಿ.
ಹ್ಮ್ ಹ್ಮ್,
ಮೋದವ ಪಡೆವೆ. ಅಯ್ಯಯ್ಯೋ, ಈತನುವ ಆತನಿಗರ್ಪಿಸಿ
ಬೇಡ
ಅರ್ಪಿಸಿ.
ಮೋದವ ಪಡೆವೆ,
ಹಾ,
ಮೋದವ ಪಡೆವೆ.
ಪ್ರಾರಂಭಿಸುವುದಾ?
ಹೇಳು.
ಚಿನ್ನದೂರನು ಯಾವುದೇ ದುರವನ್ನು ಗೈಯದೆ ಸರ್ವವನ್ನು ನಾಶ ಮಾಡಿದ ಗಣ್ಯನಾಥನ ಪಿತನ ನಾ ಪುಡುಕುತಲಿ ಪೊರಟೆ ಈ ಎನ್ನ ತನುವನು
ಹಾ ಹಾ ಹ್ಮ್ ಏ ನೀವು ಸುಮ್ಮನೆ ಮಾರ, ನಿಮಗೆ ಅಂತ
ಆತನಿಗೆ ಅರ್ಪಿಸಿ ಮೋದವ ಪಡೆವೆ.
ಈ
ಏ ಆ ತನು ವಿಷಯ ಬೇಡ ಬರುತ್ತೆ.
ಈ ಎನ್ನ ತನುವನು ಆತ.
ಅಯ್ಯೋ, ತನು ಹಾಕುದಾದ್ರೆ ನೀನು ನಾಗರ ಪಂಚಮಿ ಸಾಕ.
ಆ
ಅಯ್ಯೋ ಬೇಡ.
ಆ ಆ ಚಿನ್ನದೂರು
ಹಾ, ಅದಲ್ಲ. ಈಗ ಚಿನ್ನದೂರು, ಚಿನ್ನದ ಊರು ಯಾವುದು?
ಹಾ
ಯಾವುದದು?
ಚಿನ್ನ ಅಂದ್ರೆ ಬಂಗಾರ, ಊರು ಬಂಗಾರಮಕ್ಕಿ.
ಬಂಗಾರ ಊರು ಛೆ, ಬಂಗಾರ ಮುಖ್ಯ
ಹಾ, ಕೇಸಪ್ಪ,
ಅದಲ್ಲ, ಅದಲ್ಲ, ಬೇರೆ ಉಂಟು.
ಚಿನ್ನ ಬಂಗಾರ ಮಕ್ಕಿ ಅಲ್ಲ, ಬಂಗಾರ ಅಂದ್ರೆ ಸ್ವರ್ಣ, ಬಂಗಾರ. ಹಾ, ಕೋಲಾರ ಅದಲ್ಲ ಅದಲ್ಲ, ಬಂಗಾರ
ಅಯ್ಯೋ ಅದಲ್ಲ, ಒಗಟ್ಟಿದು.
ಸ್ವರ್ಣಲಂಕೆ, ಚಿನ್ನದೂರು ಹೌದಾ?
ಹಾ ಹೌದು. ಹಾ ಹಾ.
ಯಾವುದೇ ಧುರವನ್ನು ಗೈಯದೆ ಸರ್ವವನ್ನು ನಾಶ ಮಾಡಿದವ ಯಾರು?
ಯಾರವನು?
ಹನುಮಂತ
ಹನುಮಂತ. ನೀವು ನನ್ನನ್ನು ತೋರಿಸಿದಕ್ಕೆ ಹನುಮಂತ ಅಂತ.
ಅಲ್ವೇ?
ಹಾ
ನಾಶ ಮಾಡಿದ ಹನುಮಂತ ಅಲ್ವಾ?
ಅದು ಹೌದು.
ಅವ ಯುದ್ಧ ಮಾಡಲಿಲ್ಲ, ಬಾಲಕ್ಕೆ ಬೆಂಕಿ ಕೊಟ್ಟಾಗ ಬೆಂಕಿಯಿಂದ ಸರ್ವವನ್ನು ನಾಶ ಮಾಡಿದವ ಅವ.
ಹ್ಮ್ ಹೌದು.
ಹನುಮಂತನ ಗಣ್ಯನ ಆತನ ಪಿತನ, ಹನುಮಂತನ ಪಿತ ಹನುಮಂತ ವಾಯುದೇವ.
ಅವನ. ಹೌದು ಹೌದು.
ಹಾ ಹೌದಾ?
ಹಾ ಹಾ.
ಅವನು ಹುಡ್ಕ ಹೊರಟ್ಯಾ ಆ ವಾಯುವಿಗೆ
ಈ ಎನ್ನ ತನುವನು
ಅರ್ಪಿಸ್ ಅರ್ಪಿಸ್.
ಏನ್ ತೊಂದರೆ ಇಲ್ಲ.
ಹಾ
ಗಾಳಿಗೆ ಮೈ ಒಡ್ಡಿದ್ರೆ ಯಾರಿಗೂ ಅಪಾಯ ಇಲ್ಲ.
ಹೌದು, ಅಂದ್ರೆ ವಾಯುವಿಹಾರಕ್ಕೆ,
ಹಾ, ಅದು ವಿಶ್ವಾಸ ಉಂಟು. ವಾಯುವನ್ನು ಹುಡುಕ್ತಾ ಹೊರಟೆ ಅಂತ ಆಯ್ತು.
ವಾಯುವಿಹಾರಕ್ಕೆ ವಾಯು ಹುಡುಕ್ತದೆ. ಹಾ, ಆಮೇಲೆ
ಯಾವ ರೀತಿ ವಾಯು?
ವಾಯು ವಿಹಾರಕ್ಕೆ ಹೊರಟದ್ದು.
ತಂಪಾದ ಗಾಳಿ ಇರ್ಲಿ.
ಹೌದೌದು. ಹಾ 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 ನನ್ನ ಹೆಸರು, ಇದನ್ನು ಸಹ ನಾವು ಒಗಟಿನ ರೂಪದಲ್ಲಿ ಹೇಳ್ತೇನೆ, ಅದನ್ನು ನೀವು ಬಿಡಿಸ್ಬೇಕು.
ಹಾ ಸರಿ, ನಿನ್ನ ಹೆಸರೆಂತದೆ? ಹಾ ಆಯ್ತಪ್ಪ. ಹಾ ಬಿಡಿಸು ಬಿಡಿಸುವ.
ಭೂಮಿಯಲ್ಲುಂಟು ಮಣ್ಣಲ್ಲ, ಭೂಮಿಯಲ್ಲುಂಟು ಮಣ್ಣಲ್ಲ.
ಆಯ್ತಾ? ಸೆಗಣಿ
ಎಂತ ಭೂಮಿಯಲ್ಲಿ ಸಗಣಿ ಮಾತ್ರ ಇರುದಾ?
ಅಲ್ಲ, ಬೊಮ್ಮೆಯಲ್ಲಿ ಉಂಟು ಮಣ್ಣಲ್ಲ ಅಂದ್ರೆ ಸೆಗಣಿ ಮತ್ತೆಂತದೆ? ಹಾ ಹಾ
ತಲೆ ಸಗಣಿ ಅಲ್ಲ, ಭೂಮಿಯಲ್ಲುಂಟು ಮಣ್ಣಲ್ಲ, ಗಿಡದಲ್ಲುಂಟು ಕಾಯಲ್ಲ, ನಾನ್ಯಾರು?
ಹಾ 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 ಭೂಮಿಯಲ್ಲಿ ಉಂಟು ಮಣ್ಣಲ್ಲ, ಗಿಡದಲ್ಲಿ ಉಂಟು ಕಾಯಲ್ಲ.
ಆ ನಾನ್ಯಾರು?
ನೀನೇನೆ ಮತ್ತೆ ಅಂತದ್ದೇ ಅದ.
ಅದು ಒಗ್ಗಟ್ಟಿನ.
ಭೂಮಿಯಲ್ಲಿ ಉಂಟು ಮಣ್ಣಲ್ಲ, ಕಾಯಿ ಗಿಡದಲ್ಲಿ ಉಂಟು ಕಾಯಲ್ಲ ಅಂತ ಹೇಳಿದ್ರೆ ಒಂದು ಸೂಚ್ಯರು ಹೇಳಿ ಸ್ವಲ್ಪ.
ಹೌದು. ಆಹಾ, ನನ್ನ ಹೆಸರಿನ ಮೊದಲನೇ ಅಕ್ಷರವು ಕೊನೆಯ ಅಕ್ಷರವು ಒಂದೇ.
ಹಾ ಹಾ ಮೊದಲನೇ ಅಕ್ಷರ ಕೊನೆಯ ಅಕ್ಷರ ಒಂದೆಯಾ?
ಹೌದು.
ಕಿಟಕಿ
ಅಯ್ಯ, ಕಿಟಕಿ ಅಂತ ಒಂದು ಹೆಸರು ಇರ್ತದ, ಒಂದು ಹೆಸರು ಅದ.
ಅದು ಹೆಸರು ಇಡುವ
ಅದಲ್ಲ, ಈಗ ನಯನ ಅಂತ ಇರುದಿಲ್ವಾ?
ನಯನ ಇದ್ದ ಅವಲ್ಲ, ಕಿಟಕಿ ಎಲ್ಲ ನಯನ ಅಲ್ಲ, ಇದು
ಹಾ, ಅಂದ್ರೆ ಹಾಗೆ. ಅದಲ್ಲ. ಹ್ಮ್. ಆ ಆ ಹೌದು ಹೌದು.
ಕನಕ. ಹೌದಾ? ದೇವರೇ, ನಾ ಬಿಡಿಸಿ ಬಿಟ್ಟೆ.
ಹಾ, ಅಲ್ಲ, ಮದ್ವೆ ಆಗ್ಬೇಕಂತಾದ್ರೆ ನಾನ್ ಮದ್ವೆ ಆಗುವಂತ ಹುಡುಗ ಹೀಗೆ ಇರ್ಬೇಕಂತ ಉಂಟು.
ಮದುವೆ ಮದುವೆ. ಹಾ ಹಾ.